ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮನೋಜ್ ಬೆಳಿಗ್ಗೆ ಬೇಗನೆ ಎದ್ದು ಇವತ್ತು ಶೋರೂಮ್ ಓಪನ್ ಮಾಡೋದು ಅಂತ ಹೇಳಿ ಬೇಗ ಎದ್ದು ರೆಡಿಯಾಗಿ ಶೋರೂಮ್ಗೆ ಓಪನಿಂಗ್ ಅಂತ ಹೇಳಿ ಮನೆಯವರನ್ನೆಲ್ಲರನ್ನೂ ಕರ್ಕೊಂಡು ಹೋಗಿರ್ತಾನೆ. ಶೋರೂಮಲ್ಲಿ ಚೆನ್ನಾಗಿರುವ ಐಟಮ್ಸ್ ಇದೆಯಾ, ಹಾಗೆ ಪ್ರೈಸ್ ಕೂಡ ಹೇಗಿದೆ ಅಂತ ಹೇಳಿ ನೋಡುವ ಅಂತ ಹೇಳಿ ತುಂಬ ಜನನೂ ಕೂಡ ಬಂದಿರ್ತಾರೆ. ಆವಾಗ ರಂಗನಾಥ್, ಶಾಂತಿ ಮತ್ತು ಮೀನಾ ಮೂರು ಜನ ಇರಬೇಕಾದ್ರೆ ರಂಗನಾಥ್ ಮೀನಾ ಹತ್ರ ಕೇಳ್ತಾರೆ, ಮೀನಾ ನಿನ್ನ ಮನೆಯವರು ಯಾರೂ ಬಂದಿಲ್ವಾ, ಅಮ್ಮನಿಗೆ ಹೇಳಿದ್ಯಾ ನೀನು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ಮಾವ, ನಾನು ಮನೆಯವರಿಗೆ ಹೇಳಿಲ್ಲ, ನಮ್ಮ ಅಮ್ಮ ಬರ್ತಾ ಇಲ್ಲ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಯಾಕೆ ಮೀನಾ, ಅವರಿಗೂ ನೋಡಬೇಕು ಅಂತ ಹೇಳಿ ಆಸೆ ಇರುತ್ತೆ ಅಲ್ವಾ, ಅವರಿಗೂ ಬರಲಿಕ್ಕೆ ನೀನು ಹೇಳಬೇಕಿತ್ತು ಅಲ್ವಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಯಾಕೆ ರೀ ಅವ್ರು ಯಾಕೆ ಇಲ್ಲಿಗೆ ಬರಬೇಕು, ಅವರು ಇಲ್ಲಿಗೆ ಬಂದು ಆಗುವುದೇನೂ ಇಲ್ಲ ಅಲ್ವಾ, ಇವಳಮ್ಮ ಇಲ್ಲಿಗೆ ಬಂದರೆ ಏನು ತಗೊಳ್ತಾರೆ, ಒಂದು ಗ್ಲಾಸು ತಟ್ಟೆನೋ ಅಂತ ಹೇಳಿ ಒಂದು 10-15 ರೂಪಾಯಿ ಐಟಮ್ಸನ್ನು ತಗೊಳ್ತಾರೆ ಅಷ್ಟೇ. ಅದನ್ನು ಬಿಟ್ಟು ಅವ್ರ ಹತ್ರ ದೊಡ್ಡ ದೊಡ್ಡ ಐಟಮ್ಸ್ ಎಲ್ಲ ತಗೊಳ್ಳಿಕ್ಕಾಗುತ್ತಾ? ಸುಮ್ಮನೆ ಇಲ್ಲಿಗೆ ಬರೋದು ಹೋಗೋದು ಕೆಲಸಕ್ಕೆ ಅಷ್ಟೇ ಅವರು. ಅದೇ ಶ್ರುತಿ ಅಮ್ಮ ಅಥವಾ ರೋಹಿಣಿಯವರ ಅಪ್ಪ ಏನಾದರೂ ಇಲ್ಲಿ ಬಂದರೆ ಅವರೆಲ್ಲ ಎಷ್ಟೆಷ್ಟು ದೊಡ್ಡ ಐಟಮ್ಸನ್ನು ತಗೊಳ್ತಾರೆ ನಿಮ್ಗೆ ಗೊತ್ತಲ್ವಾ? ಶ್ರುತಿ ಅಮ್ಮ ಇವತ್ತು ಇಲ್ಲಿಗೆ ಬಂದಿದ್ದಾರೆ, ನೋಡ್ತಾ ಇರು ಅವರು ಎಷ್ಟು ದೊಡ್ಡ ಐಟಮ್ಸನ್ನು ಎಷ್ಟು ಹಣ ಕೊಟ್ಟು ತಗೊಳ್ತಾರೆ ಅಂತ ಹೇಳಿ ನೀವೇ ನೋಡ್ತಾ ಇರಿ. ಸುಮ್ಮನೆ ಇವಳಮ್ಮ ಇಲ್ಲಿಗೆ ಬಂದರೆ ಸುಮ್ಮನೆ ನಮಗೆ ತೊಂದರೆಗೆ ಅಷ್ಟೇ, ಅವಮಾನ ಆಗುತ್ತೆ ಅಷ್ಟೇ ಅಂತ ಹೇಳಿದಾಗ ರಂಗನಾಥಗೆ ತುಂಬಾ ಕೋಪ ಬಂದು ಶಾಂತಿಗೆ ಬಾಯಿಗೆ ಬಂದ ಹಾಗೆ ಬೈತಾರೆ. ನಿನಗೆ ಸ್ವಲ್ಪನೂ ಮನುಷ್ಯತ್ವ ಅನ್ನೋದೇ ಇಲ್ಲ ಕಣೆ, ಎಲ್ಲಿ ಯಾವಾಗ ಹೇಗೆ ಇರಬೇಕು ಅಂತಲೇ ಗೊತ್ತಾಗೋದಿಲ್ವಾ? ಆ ಮಗುವಿಗೆ ಮನೆಯಲ್ಲಂತೂ ನಿನ್ಗೆ ರಗಳೆ ಇದ್ದಿದ್ದೆ, ಅದನ್ನು ಬಿಟ್ಟು ಇಲ್ಲಿ ಸ್ವಲ್ಪ ಆದರೂ ನೆಮ್ಮದಿಯಾಗಿರುವ ಅಂತ ಹೇಳಿ ಬಂದಿದ್ದಾಳೆ. ಇಲ್ಲೂ ಅವಳಿಗೆ ನೀನು ನೆಮ್ಮದಿಯಾಗಿ ಇರಲಿಕ್ಕೆ ಬರುವುದಿಲ್ಲ, ಬಿಡುವುದಿಲ್ಲ ಅಲ್ವಾ? ನಿಂದು ಎಂಥ ಜನ್ಮ, ನೀನು ನಾಯಿ ಜನ್ಮ, ಕರಡಿ ಜನ್ಮ ಅಂತ ಹೇಳಿ ಬೈದು, ಸುಮ್ಮನೆ ನಾನು ಪ್ರಾಣಿಗಳ ಹೆಸರಲ್ಲಿ ಅವುಗಳಿಗೆ ಯಾಕೆ ಅವಮಾನ ಮಾಡಬೇಕು, ಅವುಗಳಾದರೂ ಒಂದು ನಿಯತ್ತಿನಿಂದ ಇರ್ತವೆ, ಆದರೆ ನಿನಗೆ ಅದು ಕೂಡ ಇಲ್ವಲ್ಲ ಅಂತ ಹೇಳಿ ರಂಗನಾಥ್ ತುಂಬ ಕೋಪದಿಂದ ಬೈತಾನೆ. ಆವಾಗ ಕಸ್ತೂರಿ ಇದನ್ನೆಲ್ಲ ನೋಡ್ತಾ ಹೇಳ್ತಾಳೆ, ಬಾ ಶಾಂತಿ, ಇಲ್ಲಿಂದ ಹೊರಟೋಗುವ, ಸ್ವಲ್ಪ ಆ ಕಡೆ ಹೋಗುವ, ಹೋಗಿ ಬೇರೆ ಐಟಮ್ಸನ್ನು ನೋಡುವ ಅಂತ ಹೇಳಿ ಕರೆದಾಗ ರಂಗನಾಥ್ ಹೇಳ್ತಾನೆ, ಹೋಗಮ್ಮ ಬೇಗ ಈ ಪ್ರಾರಬ್ಧನ ಕರ್ಕೊಂಡು ಆ ಕಡೆ ಹೋಗು, ಇಲ್ಲ ಅಂತ ಹೇಳಿದರೆ ನಾನು ಒಂದು ಪೆಟ್ಟು ಹೊಡೆದ್ರು ನನಗೆ ಕೋಪ ಕಡಿಮೆ ಆಗೋದಿಲ್ಲ ಅಂತ ಹೇಳಿದಾಗ ಕಸ್ತೂರಿ ಶಾಂತಿನ ಕರ್ಕೊಂಡು ಆ ಕಡೆ ಹೋಗ್ತಾಳೆ. ನಂತರ ಮೀನಾ ಹೇಳ್ತಾಳೆ, ನೋಡಿದ್ರ ಮಾವ, ಇದಕ್ಕೆ ನಾನು ನಮ್ಮ ಅಮ್ಮನಿಗೆ ಹೇಳೂ ಇಲ್ಲ, ಅವರು ಬಂದೂ ಇಲ್ಲ ಅಂತ ಹೇಳಿದಾಗ ರಂಗನಾಥ್ ತುಂಬಾ ಬೇಜಾರು ಮಾಡ್ಕೊಂಡು ಸೈಡ್ಗೆ ಹೋಗ್ತಾರೆ. ನಂತರ ಸೂರ್ಯ ಮೀನಿನ ಹತ್ರ ಬಂದು, ಯಾಕೆ ಮೀನಾ ಒಂದು ರೀತಿ ಇದೆಯಲ್ಲ, ಏನಾಯಿತು, ಏನೋ ಮಿಕ್ಸಿ ಏನು ಬೇಕು ಅಂತ ಹೇಳ್ತಿದ್ಯಲ್ಲ, ನೋಡಿದ್ಯಾ ಅಂತ ಕೇಳಿದಾಗ ಮೀನಾ ಸೈಲೆಂಟ್ ಆಗ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಯಾಕೆ ಮೀನಾ ತುಂಬ ಸೈಲೆಂಟ್ ಆಗಿಬಿಟ್ಟಿಯಲ್ಲ, ಏನಾಯಿತು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹಾಗೇನಿಲ್ಲ ರೀ, ಬನ್ನಿ ನೋಡುವ ಮಿಕ್ಸಿನ ಅಂತ ಹೇಳಿ ಕರ್ಕೊಂಡು ಹೋಗ್ತಾಳೆ. ನಂತರ ಮೀನಾ ಒಂದಿಷ್ಟು ಮಿಕ್ಸಿನ ನೋಡಿದ್ರು ಯಾವುದು ಸೆಲೆಕ್ಟ್ ಆಗದೆ ಇರುವಾಗ ಸೂರ್ಯ ಹೇಳ್ತಾನೆ, ಮೀನಾ ನೀನು ನೋಡ್ತಾ ಇರು, ನಾನು ಬೇರೆ ಐಟಮ್ಸ್ ಯಾವುದಾದ್ರೂ ಇಷ್ಟ ಆಗುತ್ತಾ ಅಂತ ಹೇಳಿ ನೋಡ್ತೀನಿ ಅಂತ ಹೇಳಿ ಸೂರ್ಯ ಬೇರೆ ಕಡೆ ಹೋಗ್ತಾನೆ. ಈ ಕಡೆ ಮನೋಜ್ ಮತ್ತು ಶಾಂತಿ ಹಾಗೆ ರೋಹಿಣಿ ಎಲ್ಲರೂ ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಆವಾಗ ಶೋರೂಮಿನ ಫಸ್ಟ್ ಓನರ್ ಹೇಳ್ತಾರೆ, ನೋಡಪ್ಪ, ಇವರು ನಮ್ಮ ಅಂಗಡಿ ಯಾವತ್ತು ಶುರುವಾಯಿತು ಆವತ್ತಿಂದ ಇಲ್ಲಿ ವರ್ಕ್ ಮಾಡ್ತಾ ಇರುವವರು, ಇವರನ್ನ ನೀವು ಇಟ್ಕೊಂಡ್ರೆ ಇಲ್ಲಿ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗುತ್ತೆ, ಇವರಿಗೆ ಗೊತ್ತಿರೋ ತುಂಬ ಜನ ರೆಗ್ಯುಲರ್ ಕಸ್ಟಮರ್ಸ್ ಇಲ್ಲಿಗೆ ಬರ್ತಾರೆ, ಹಾಗಾಗಿ ನೀವು ವ್ಯಾಪಾರನ ಇನ್ನೂ ಕೂಡ ಜೋರಾಗಿ ಮಾಡ್ಬೋದು ಅಂತ ಹೇಳಿದಾಗ ಮನೋಜ್ ಮತ್ತು ರೋಹಿಣಿ ಹೇಳ್ತಾರೆ, ಸರಿ ಸರ್, ಅವರು ಇಲ್ಲೇ ಇರ್ತಾರೆ ಅಂತ ಹೇಳ್ತಾರೆ. ಹೇಳಿದಾಗ ಶೋರೂಮ್ ಓನರ್ ಅಲ್ಲಿಂದ ಹೊರಟೋಗ್ತಾರೆ. ನಂತರ ಶ್ರುತಿ ಅಮ್ಮ ಎಲ್ಲ ಕಡೆ ನೋಡ್ತಾ ಒಂದು AC ಹತ್ರ ಬರ್ತಾರೆ. ಆವಾಗ ಮನೋಜ್ ಅಲ್ಲಿಗೆ ಬಂದು, ಏನು ಆಂಟಿ, ಏನು ಬೇಕು ಇತ್ತು ನಿಮಗೆ ಅಂತ ಕೇಳಿದಾಗ ಶೀಲಾ ಹೇಳ್ತಾಳೆ, ಇದು AC ಅಲ್ವಾ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಇದು ACನೇ, ಆದರೆ ಸ್ವಲ್ಪ ರೇಟ್ ಮಾತ್ರ ಸ್ವಲ್ಪ ಜಾಸ್ತಿ ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ನೀವು ರೇಟ್ ಬಗ್ಗೆ ಏನು ಯೋಚನೆ ಮಾಡಬೇಡಿ, ರೇಟು ಎಷ್ಟಾದರೂ ಪರವಾಗಿಲ್ಲ, ಆದರೆ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರಬೇಕು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಆಂಟಿ ಕ್ವಾಲಿಟಿ ಮಾತ್ರ ಸೂಪರ್, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಒಳ್ಳೆ ಚೆನ್ನಾಗಿ ಬರುತ್ತೆ AC ಅಂತ ಹೇಳಿದಾಗ ಶೀಲಾ ಹೇಳ್ತಾಳೆ, ಸರಿ ಹಾಗಾದರೆ ನೋಡುವ ಅಂತ ಹೇಳಿ ಶೀಲಾ ACನ ನೋಡ್ತಾಳೆ. ನಂತರ ಶೀಲಾ ACನ ತಗೊಳ್ಬೇಕು ಅಂತ ಹೇಳಿ ಮಾತಾಡ್ತಿರೋದನ್ನು ಶಾಂತಿ ನೋಡಿ ಕಸ್ತೂರಿಗೆ ಹೇಳ್ತಾಳೆ, ನೋಡಿದ್ಯಾ ಬೀಗರು ಅಂತ ಹೇಳಿದರೆ ಇವರು ಎಷ್ಟು ದೊಡ್ಡ ಐಟಮ್ಸ್ ಆದರೂ ಪರವಾಗಿಲ್ಲ, ಎಷ್ಟು ರೇಟ್ ಆದರೂ ಪರವಾಗಿಲ್ಲ, ಆದರೆ ಪ್ರೈಸ್ ಆದರೆ ಕ್ವಾಲಿಟಿ ಮಾತ್ರ ಚೆನ್ನಾಗಿರಬೇಕು ಅಂತ ಅಷ್ಟೇ ಅವರು ಯೋಚನೆ ಮಾಡ್ತಾರೆ. ಆದರೆ ನಮ್ಮ ಮನೆಯವರಿಗೆ ಯಾವುದು ಹೇಗೆ ಹೇಗೆ ಅಂತ ಹೇಳಿ ಏನೂ ಅರ್ಥನೇ ಆಗ್ತಾ ಇಲ್ಲ. ಆ ಮೀನನ್ನು ಹೊದ್ಕೊಂಡು ಓಡಾಡ್ತಾರೆ. ಈಗ ನೀನು ನೋಡಿದ್ಯಾ ಶ್ರುತಿ ಅಮ್ಮ ಎಷ್ಟು ದೊಡ್ಡ ಐಟಮ್ಸನ್ನು ತಗೊಳ್ತಿದ್ದಾರೆ, 1.5 ಲಕ್ಷದ ACನ ತಗೊಳ್ತಿದ್ದಾರೆ. ಬೀಗರು ಅಂದರೆ ಬೀಗರು ಅಂತ ಹೇಳಿ ಶಾಂತಿ ಅವರನ್ನು ಹೊಗಳ್ತಿರ್ಬೇಕಾದ್ರೆ ಕಸ್ತೂರಿ ಹೇಳ್ತಾಳೆ, ಹೌದು ಶಾಂತಿ, ಇವತ್ತು ಮನೋಜ್ನ ಅಂಗಡಿ ವ್ಯಾಪಾರ ತುಂಬ ಜೋರಾಗಿಯೇ ಇದೆ, ತುಂಬ ಹಣ ಆಗುತ್ತೆ ಇವತ್ತು ನೋಡ್ತಾ ಇರುವಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೇ ಕಸ್ತೂರಿ, ಮಾತಾಡ್ತಾ ಮಾತಾಡ್ತಾ ನನ್ನ ಮಗನ ಅಂಗಡಿಗೆ ನೀನು ಕಣ್ಣಾಕ್ಬೇಡ ಆಯ್ತಾ ಅಂತ ಹೇಳಿದಾಗ ಕಸ್ತೂರಿ ನಗಾಡ್ತಾಳೆ. ನಂತರ ರೋಹಿಣಿ ಮತ್ತು ಪೂಜಾ ಇಬ್ಬರು ಕೂಡ ಕೂತಿರ್ಬೇಕಾದ್ರೆ ರೋಹಿಣಿಗೆ ಪೂಜಾ ಹೇಳ್ತಾಳೆ, ರೋಹಿಣಿ ನನಗೆ ನಿನ್ನನ್ನು ನೋಡಿದರೆ ತುಂಬಾ ಟೆನ್ಷನ್ ಆಗ್ತಾ ಇದೆ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ಪೂಜಾ ಏನಾಯಿತು, ನನ್ನನ್ನು ನೋಡಿ ನಿನಗೆ ಟೆನ್ಷನ್ ಆಗೋದು ಯಾಕೆ ಅಂತ ಕೇಳಿದಾಗ ಪೂಜಾ ಹೇಳ್ತಾಳೆ, ಅಲ್ಲ ರೋಹಿಣಿ, ನೀನು ನಿಮ್ಮ ಮಾವನ 25 ಲಕ್ಷ ಹಣನ ತಗೊಂಡು ಶೋರೂಮನ್ನು ಓಪನ್ ಮಾಡಿದ್ದೀರಾ, ಒಂದು ವೇಳೆ ಇದು ಅಪ್ಪನ ಹಣ ಅಲ್ಲ ನಿಮ್ಮ ಮಾವನ ಹಣ ಏನಾದರೂ ಅಂತ ಏನಾದರೂ ಗೊತ್ತಾದರೆ ಅಷ್ಟೇ ಮತ್ತೆ ನಿನ್ನ ಕತೆ, ಮುಂದಿಂದು ಯೋಚನೆ ಮಾಡಿದರೆ ನನಗೆ ತುಂಬಾ ಗಾಬರಿ ಆಗುತ್ತೆ, ಟೆನ್ಷನ್ ಆಗುತ್ತೆ ಅಂತ ಹೇಳಿದಾಗ ರೋಹಿಣಿ ತುಂಬಾ ಕೋಪ ಮಾಡಿಕೊಂಡು ಹೇಳ್ತಾಳೆ, ಏನೇ ಪೂಜಾ, ನಾನು ಗುಟ್ಟಾಗಿ ಇಟ್ಟಿರುವ ವಿಷಯನ ನೀನೇ ರಟ್ ಮಾಡುವ ಹಾಗೆ ಕಾಣ್ತಿದೆಯಲ್ಲ, ಇಲ್ಲಿ ಬಂದು ಇಷ್ಟು ಗಟ್ಟಿಯಾಗಿ ಮಾತಾಡಿದರೆ ಯಾರಾದರೂ ಕೇಳಿಸ್ಕೊಂಡ್ರೆ ಏನು ಕತೆ, ಸ್ವಲ್ಪ ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂತ ಹೇಳಿದರೆ ನೋಡಿ ಈಗ ಕುರ್ಚಿನ ತಗೊಂಡು ನಿನ್ನ ತಲೆ ಮೇಲೆ ಹಾಕ್ತೀನಿ ಅಂತ ಹೇಳಿದಾಗ ಪೂಜೆ ಸುಮ್ಮನಾಗ್ತಾಳೆ. ಈ ಕಡೆ ಮೀನಾ ಮಿಕ್ಸಿನ ಚೂಸ್ ಮಾಡಿಕೊಂಡು ಸೂರ್ಯನಿಗೋಸ್ಕರ ಕಾಯ್ತಿರ್ಬೇಕಾದ್ರೆ ಸೂರ್ಯ ಅಲ್ಲಿಗೆ ಬಂದು, ಏನಮ್ಮ ಈಗಲಾದರೂ ಮಿಕ್ಸಿನ ಚೂಸ್ ಮಾಡಿದೆ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಹ್ಞೂ ರೀ, ನಾನು ಸೆಲೆಕ್ಟ್ ಮಾಡಿರುವ ಮಿಕ್ಸಿ ಇದೆ, ತುಂಬ ಚೆನ್ನಾಗಿದೆ, ಹಾಗೆ ಕಲರ್ ಕೂಡ ಚೆನ್ನಾಗಿದೆ ಮತ್ತು ಪ್ರೈಸ್ ಕೂಡ ತುಂಬ ಕಡಿಮೆ ಅಂತ ಹೇಳಿ ಸೂರ್ಯನಿಗೆ ಹೇಳಿದಾಗ ಸೂರ್ಯ ಹೇಳ್ತಾನೆ, ಸರಿ ಆಯಿತು, ನಿನ್ಗಿಷ್ಟ ಆದರೆ ಸರಿ ಅಂತ ಹೇಳಿ ಬಾ ಬಿಲ್ ಮಾಡುವ ಅಂತ ಹೇಳಿ ಕರ್ಕೊಂಡು ಬರ್ತಾನೆ. ಆವಾಗ ಅಲ್ಲಿ ಶಾಂತಿ ಬಿಲ್ ಮಾಡುವ ಜಾಗದಲ್ಲಿ ಇದ್ದಾಗ ಮಿಕ್ಸಿನ ತಗೊಂಡು ಮೀನಾ ಬರ್ತಿರುವುದನ್ನು ನೋಡಿ ಶಾಂತಿ ಮೀನಾಗೆ ಅವಮಾನ ಮಾಡ್ತಾಳೆ. ನೋಡಿದ್ರೆ ರೀ, ಅವಳ ಅಮ್ಮ ಬರಬೇಕು, ಅವಳ ತಂಗಿ ಬರಬೇಕು, ಹಾಗೆ ಹೀಗೆ ಅಂತ ಹೇಳಿ ಅವ್ರ ಮನೆಯವರನ್ನ ಪರವಾಗಿ ಮಾತಾಡ್ತಿದ್ರಲ್ಲ, ಇಲ್ಲಿ ಇವಾಗ ಇವಳು ಬಂದವಳು ಏನು ತಗೊಂಡು ಒಂದು ಒಂದು ಸಣ್ಣ ಮಿಕ್ಸಿನ ತಗೊಂಡು ಬಂದು ಹೀಗೆ ಮಾಡಿ ಹಿಡ್ಕೊಂಡು ಬರ್ತಿದ್ದಾಳೆ. ಅದೇ ನೋಡಿ ನಮ್ಮ ಶ್ರುತಿ ಅಮ್ಮ ಶೀಲಾ ಅವರು ಎಷ್ಟು ದೊಡ್ಡ ಐಟಮ್ಸನ್ನು ತಗೊಂಡಿದ್ದಾರೆ, 1.5 ಲಕ್ಷ ಕೊಟ್ಟು ಎಸಿನ ತಗೊಂಡಿದ್ದಾಳೆ. ಅದ್ರ ಮುಂದೆ ಇವಳು ತಗೊಂಡಿರುವ ಜುಜ್ಬೆ ಮಿಕ್ಸಿಯಲ್ಲಿ ಅಂತ ಹೇಳಿ ಶಾಂತಿ ಮೀನಾಗೆ ಅವಮಾನ ಮಾಡ್ತಾಳೆ. ಆವಾಗ ರಂಗನಾಥ್ ಮತ್ತು ಲಕ್ಕಿಗೆ ತುಂಬಾ ಕೋಪ ಬರುತ್ತೆ. ನಂತರ ಲಕ್ಕಿ ಶಾಂತಿನ ಎಳ್ಕೊಂಡು ಹೇಳ್ತಾಳೆ, ಏಯ್ ನೀನು ಅಷ್ಟು ಜನರ ಮುಂದೆ ನನ್ನ ಮೀನನಿಗೆ ಅವಮಾನ ಮಾಡಿದ್ಯಲ್ಲ, ನಿನ್ನನ್ನು ಮಾತ್ರ ನಾನಿವತ್ತು ಸುಮ್ಮನೆ ಬಿಡೋದಿಲ್ಲ, ನಿನ್ನನ್ನು ಕುತ್ತಿಗೆ ಒತ್ತಿ ಸಾಯಿಸ್ಬಿಡ್ತೀನಿ. ಇನ್ನೊಂದ್ಸಲ ನೀ ಏನಾದರೂ ನನ್ನ ಮೀನಾಗೆ ಅವಮಾನ ಮಾಡಿದ್ಯೋ ಆವಾಗ ನಿನ್ನ ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ, ನಿಜವಾಗ್ಲೂ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಲಕ್ಕಿ ಶಾಂತಿಗೆ ಜೋರಾಗಿ ಕೂಗ್ತಾರೆ. ಆವಾಗ ಶಾಂತಿಗೆ ಲಕ್ಕಿ ಅವತಾರ ನೋಡಿ ತುಂಬಾನೇ ಗಾಬರಿಯಾಗುತ್ತೆ. ಇವತ್ತು ಈ ಮುದುಕಿ ನನ್ನನ್ನು ಏನೋ ಮಾಡುದಂತೂ ನಿಜ, ನನ್ನನ್ನು ಸಾಯಿಸ್ಬಿಡ್ತಾರೆ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದರೆ ಹೇಗಾದರೂ ಮಾಡಿ ನಾನು ಇವ್ರ ಕೈಯಿಂದ ತಪ್ಪಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಶಾಂತಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಮನೋಜ್ ಓನರ್ ಶೀಟ್ ಮೇಲೆ ಕೂತ್ಕೊಂಡು ಹೇಳ್ತಾನೆ, ಇಲ್ಲಿ ಕೆಲಸ ಮಾಡ್ತಿರೋರು ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿದಾಗ ಎಲ್ಲರೂ ಕೂಡ ಬರ್ತಾರೆ. ಆವಾಗ ಮನೋಜ್ ಹೇಳ್ತಾನೆ, ನೀವೆಲ್ಲರೂ ಇವಾಗ ಮನೆಗೆ ಹೋಗ್ಬೋದು ಅಂತ ಹೇಳಿದಾಗ ಅಲ್ಲಿ ಕೆಲಸ ಮಾಡ್ತಿರುವ ಒಬ್ಬರು ಹಿರಿಯರು ಹೇಳ್ತಾರೆ, ಯಾಕೆ ಸರ್ ಇಷ್ಟು ಬೇಗ ಶೋರೂಮನ್ನು ಕ್ಲೋಸ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಶೋರೂಮನ್ನು ಇವತ್ತು ಇಷ್ಟು ಬೇಗ ಕ್ಲೋಸ್ ಮಾಡ್ತಾ ಇಲ್ಲ, ಆದರೆ ನೀವು ಇಲ್ಲಿಂದ ಮನೆಗೆ ಹೊರಡ್ಬೋದು ಅಂತ ಹೇಳಿದಾಗ ಆ ಹಿರಿಯರು ಹೇಳ್ತಾರೆ, ಹಾಗಾದರೆ ನಾಳೆ ಬರ್ಬೋದಲ್ವ ಸರ್ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನಾಳೆ ಅಲ್ಲ, ಇನ್ಯಾವತ್ತೂ ಈ ಕಡೆ ಬರುವ ಹಾಗೆ ಇಲ್ಲ ನೀವು, ನಿಮ್ಮ ಜಾಗಕ್ಕೆ ನಾನು ಬೇರೆ ಕೆಲಸಗಾರರನ್ನ ತಗೊಳ್ತಾ ಇದ್ದೀವಿ ಅಂತ ಹೇಳಿದಾಗ ಎಲ್ರಿಗೂ ತುಂಬಾ ಬೇಜಾರಾಗುತ್ತೆ. ಹೇಳ್ತಾರೆ, ಸರ್ ನಾವು ಇಷ್ಟು ವರ್ಷದಿಂದ ಇಲ್ಲಿ ಇದೇ ಶೋರೂಮ್ನಲ್ಲಿ ಕೆಲಸ ಮಾಡ್ತಾ ಇರೋದು, ಇವಾಗ ನೀವು ಸಡನ್ನಾಗಿ ಈ ಶೋರೂಮ್ ಬಿಟ್ಟು ಬೇರೆ ಕಡೆ ಹೋಗಿ ಅಂತ ಹೇಳಿದರೆ ನಾವು ಎಲ್ಲಿಗೆ ಹೋಗೋದು, ನಮಗೂ ಕೂಡ ಕಷ್ಟ ಆಗುತ್ತೆ ಅಲ್ವಾ, ನಮಗೂ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದಾಗ ಮನೋಜ್ ಅದಕ್ಕೆ ಒಪ್ಕೊಳ್ದೆ ಇಲ್ಲ, ನಿಮ್ಮನ್ನೆಲ್ಲ ಇಲ್ಲಿ ಕೆಲಸಕ್ಕೆ ಇಟ್ಕೊಂಡ್ರೆ ಆಗೋದಿಲ್ಲ, ನಾನು ಈ ಶೋರೂಮನ್ನು ಹೇಗೆ ಉದ್ಧಾರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀನಿ, ಹಾಗಾಗಿ ನೀವು ಯಾರು ಇಲ್ಲಿ ಕೆಲಸ ಮಾಡೋದು ಬೇಡ, ನಾನು ಬೇರೆಯವ್ರನ್ನೇ ಕರ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ರೋಹಿಣಿ ಮನೋಜ್ಗೆ ಹೇಳ್ತಾಳೆ, ಯಾಕೆ ಮನೋಜ್ ಈ ರೀತಿ ಮಾಡ್ತಾ ಇದ್ದೀರಾ, ಇವರು ಇಲ್ಲಿಗೆ ಇಲ್ಲೇ ಇದ್ದರೆ ನಮಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ಇವ್ರಿಗೂ ಕೂಡ ಒಂದು ಕೆಲಸ ಸಿಕ್ಕಾಗೆ ಆಗುತ್ತೆ ಅಲ್ವಾ, ಸುಮ್ಮನೆ ಇರಿ ಮನೋಜ್, ಇವರೇ ಇಲ್ಲೇ ಇರಲಿ ಅಂತ ಹೇಳಿದಾಗ ಮನೋಜ್ ಅದಕ್ಕೆ ಒಪ್ಕೊಳ್ದೆ, ರೋಹಿಣಿ ನೀನು ಸ್ವಲ್ಪ ಸುಮ್ಮನಿರು, ಇವಾಗ ನೀವೆಲ್ಲರೂ ಕೂಡ ಮನೆಗೆ ಹೋಗಿ ಮತ್ತೆ ಈ ಕಡೆ ತಲೆ ಹಾಕಬೇಡಿ ಅಂತ ಹೇಳಿ ಮನೋಜ್ ಅವರೆಲ್ಲರನ್ನು ಕೂಡ ಕಳಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.